ವಾಸ್ಥವದ ವಸ್ಥುಸ್ಥಿತಿ ಮತ್ತೆ ಮುಖಬೆಲೆನ ಒಂದೇ ತಕಡಲಿ ತೂಗಿದ್ರೆ ವಸ್ತುಸ್ಥಿತಿ ಜಾಸ್ತಿ ತೂಗಿ ಕೆಳಗಿರುತ್ತೆ. ಜಾಸ್ತಿ ತೂಗಿರೋ ವಾಸ್ತವದ ವಸ್ತುಸ್ಥಿತಿ the current present right now ಅನ್ನೋ ಪ್ರಾಕಾರ ಭಲದಿಂದ ಮುಖಬೆಲೆ ಮೇಲಕ್ಕೆದ್ದು ತೂಗ್ತಾ ಇರುತ್ತೆ. Without a concrete present right now, the face value, though held high, in totality takes a deep sink dive and eventually perishes. ವಾಸ್ಥವದ ವಸ್ತುಸ್ಥಿತಿ ಮತ್ತದರ ಸತ್ಯಾಂಶ ಸಂಸಾರದ ದೇಹಕ್ಕೆ ಜೀರ್ಣ ಆದಾಗ ಮಾತ್ರ ಎದ್ದು ತೂಗ್ತಾ ಇರೋ ಮುಖಬೆಲೆಗೆ ಒಂದು ಅರ್ಥ ಬರೋದಕ್ಕೆ ಸಾಧ್ಯ. ಒಂದು ಚಿಕ್ಕ ಅಡಿಬರ ಇದೆ, ಹಂಗೆ ಕೇಳಿಸ್ಕೊಂಡ್ಬಿಟ್ರಿ ದೇವ್ರೆ. ಮುಖಬೆಲೆ ಮೇಲಕ್ಕೆದ್ದು ತೂಗ್ತಾ ಇರೋದಕ್ಕೆ ಕಾರಣ ಗೊತ್ತಾಯ್ತಲ್ಲ. The current present right now, zeroth moment devotion, dissolution, disengagement. ವಾಸ್ಥವದ ವಸ್ತುಸ್ಥಿತಿ ಬಲದಿಂದ ಮುಖಬೆಲೆ ಮೇಲಕ್ಕೆದ್ದು ತೂಗ್ತಾ ಇದೆ. ಹ್ಯಾಶ್ ಟ್ಯಾಗ್ ಲೆಕ್ಕಾಚಾರ. ಅ.ನಾಥ.